ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿ ಸಿ ಒ ಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು. ಕಿಡಿಗೇಡಿಗಳು ಗುಡಿಸಲು ಹುಲ್ಲು ಮನೆಗೆ ಬೆಂಕಿ ಹಚ್ಚಿರುವ ಕಾರಣ ಗುಡಿಸಲು ಮನೆಯಲ್ಲಿದ್ದ ಇಪ್ಪತ್ತೈದು ಕುರಿಗಳು, ನಾಲ್ಕು ಮೇಕೆಗಳು, ಎರಡು ಹಸುಗಳಿಗೆ ಸುಟ್ಟು ಗಾಯಗಳಾಗಿ ಸಾಯುವ ಸ್ಥಿತಿಯಲ್ಲಿರುವ ಘಟನೆ ಜಂಗಮಪುರ ಗ್ರಾಮದಲ್ಲಿ ಶನಿವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕು ಕೈವಾರ ಹೋಬಳಿ ಹಿರೇಕಟ್ಟಿಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಂಗಮಪುರ ಗ್ರಾಮದ ವಾಟರ್ಮ್ಯಾನ್ ಮರಿಯಪ್ಪರವರ ಗುಡಿಸಲು ಹುಲ್ಲು ಮನೆಗೆ ಶನಿವಾರ ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿರುವ ಕಾರಣ ಗುಡಿಸಲು ಮನೆಯೆಲ್ಲ ಸುಟ್ಟು ಕರಕಲಾಗಿ ಮನೆಯಲ್ಲಿದ್ದ ಕೋಳಿಗಳು, ಇಪ್ಪತ್ತೈದು ಕುರಿಗಳು, ನಾಲ್ಕು ಮೇಕೆಗಳು ಹಾಗೂ ಎರಡು ಹಸುಗಳಿಗೆ ಗಂಭೀರ ಸ್ವರೂಪದ ಸುಟ್ಟ ಗಾಯಗಳಾಗಿ ಸಾಯುವ ಹಂತಕ್ಕೆ ತಲುಪಿವೆ. ಮನೆಯಲ್ಲಿದ್ದ ಪಾತ್ರೆ, ಸಾಮಾನು ಹಾಗೂ ಬಟ್ಟೆಗಳು, ದವಸ ಧಾನ್ಯಗಳು ಸುಟ್ಟು ಕರಕಲಾಗಿ ವಾಟರ್ಮ್ಯಾನ್ ಮರಿಯಪ್ಪರವರಿಗೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ನಷ್ಟ ಉಂಟಾಗಿದ್ದು, ತನಗೆ ನಷ್ಟ ಪರಿಹಾರ ನೀಡುವಂತೆ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಇನ್ನು ಘಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಸ್ಥಳ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
కుదిరేది బిల్లు ఎట్లా కానీ ఇప్పుడు మనకి ఎన్ని ప్రాబ్లం కుదిరేసి.
ಇನ್ನ ಹ್ಮ್ ಅದಕ್ಕೆ ತೆಗಿ.
ಅಣ್ಣ,
ಬೆಳಗ್ಗೆ ನಾಲ್ಕು ಗಂಟೆಗೆ.
ನೀವು ಯಾವಾಗ ನಿಮಗೆ ಯಾವಾಗ ಗೊತ್ತಾಯಿತು?
ನಮ್ಗೆ ಅವಾಗ ಗೊತ್ತಾಯಿತು, ಬೆಂಕಿ ಅಂಟ್ಕೊಂಡ್ರೆ ನಾವು ಬಂದ್ರಿಲ್ಲ.
ಹ್ಞೂ ಹ್ಞೂ ಏನೇನು ಹಾನಿ ಆಗಿದೆ ಅಣ್ಣ?
ಕೋಳಿ ಒಂದು ಐದಾರು ಕೋಳಿ, ಒಂದು ಇಪ್ಪತ್ತೈದು ಕುರಿದ್ವು, ಅದ್ರ ಮೇಲೆಲ್ಲ ಅಂಟ್ಕೊಂಡಿದೆ.
ಹಾಂ ಹಾಂ ಹಾಂ
ಯಾವ ಸತ್ತಿಲ್ಲ. ಮತ್ತು ಹಸುಗಳು ಮೂರು,
ಹ್ಞೂ
ಆಮೇಲೆ ಸಂಸಾರ ಎಲ್ಲ ಅಲ್ಲೇ ಇದ್ರು ಪಾಪ ಅವರು.
ಹ್ಞೂ
ಎಲ್ಲ ಹಾನಿ ಆಗಿದೆ, ಜನಗಳಿಗೇನು ಅಪಾಯ ಇಲ್ಲ.
ಹ್ಞೂ
ಸ್ವಲ್ಪ ಜಾಸ್ತಿ ಸುಮಾರು ಒಂದು ಎರಡು ಮೂರು ಲಕ್ಷ ಅಷ್ಟು ಹೆಚ್ಚಿದಾಗಿದೆ.
ಹ್ಞೂ ಯಾರ ಮೇಲೆ ಅನುಮಾನ ಇದೆಯಾ ನಿಮಗೆ?
ಅನುಮಾನ ಯಾರು ಇಲ್ಲ, ಗುಮಾನಿ ಯಾರು ಮಾಡಿದ್ರೆ ಏನು ಕರೆಂಟ್ ಕರೆಂಟು ಅಂತಾರೆ, ಅಂಟಿಸಿರೋದು ಅಂತಾರೆ, ಯಾರ್ದು ನಮ್ಗೇನು ಅಷ್ಟೊಂದು ಅನುಭವ ಇಲ್ಲ ಅದ್ರ ಮೇಲೆ.
ಹ್ಞೂ ಹ್ಞೂ
ಅದು
ಒಂದು ಸುಟ್ಟೋಗೈತೆ. ನಾಲ್ಕು ನಾಲ್ಕು ಕೋಳಿ, ನಾ ಇಪ್ಪತ್ತೈದು ಕುರಿ, ಹಸುನ ಎರಡು.
ಹಾಂ ಹಾಂ ಎಷ್ಟೊತ್ತಿಗೆ ಅಂಟ್ಕೊಂಡಿದ್ದು ಬೆಂಕಿ?
ನೈಟ್ ನಾಲ್ಕು ಗಂಟೆಗೆ.
ನೀವು ಎಷ್ಟೊತ್ತಿಗೆ ನೋಡಿದ್ದು?
ನಾವು ನಾಲ್ಕೂವರೆ ಹಂಗೆ ನೋಡಿದ್ದು.
ನಿಮ್ಗೆ ಯಾರು ಕ ನಿಮ್ಗೆ ಯಾರು ಹೇಳಿದ್ದು?
ನಮ್ಗೆ ಸೌಂಡ್ ಕೇಳಿಸ್ತು, ಅದಕ್ಕೋಸ್ಕರ.
ಹ್ಞೂ ಏನೇನು ಸುಟ್ಟೋಗೈತೆ?
ಅದೇ ನೇಗಿಲು, ಮನೆಗಿರೋ ಸ ಪಾತ್ರೆ ಸಾಮಾನು ಅವೆಲ್ಲ ಸುಟ್ಟೋಗವೆ.
ಹ್ಞೂ
ಸಂಸಾರ ಅಲ್ಲೇ ಇತ್ತು,
ಸಂಸಾರ ಎಲ್ಲ.
ಸಂಸಾರ ಎಲ್ಲ ಇಲ್ಲೇ ಇಲ್ಲೇ ಇದ್ದಿದ್ದಾ?
ಹಾಂ, ಹೌದು.
ಹಾಂ. ಕುರಿಗಳು ಎಷ್ಟು ಸುಟ್ಟೋಗವೆ?
ಕುರಿಗಳು ಒಂದು ಇಪ್ಪತ್ತೈದು ಎಲ್ಲ ಸುಟ್ಟಾಗವೆ. ಅದ್ರಾಗ ಯಾವ್ದು ಬದುಕ್ತದೆ, ಯಾವ್ದು ಸತ್ತೋಗ್ತದೆ ಗೊತ್ತಿಲ್ಲ ಇವಾಗ.
ಕೋಳಿಗಳು?
ಕೋಳಿಗಳು ಒಂದು ನಾಲ್ಕು ಸ್ಪಾಟ್ ಅಲ್ಲೇ ಹೊಲ್ಟೋಗವೆ.
ಹ್ಞೂ ಮೇಕೆಗಳು?
ಮೇಕೆಗಳು ಮೂರವೆ, ಅದ್ರಾಗ ಬದುಕ್ತಾವ ಗೊತ್ತಿಲ್ಲ.
ಹಾಂ ಹಾಂ
ಮೂರಾಗ ಎಲ್ಲ ಸುಟ್ಟೋಗವೆ.
ಎಲ್ಲ ಸುಟ್ಟವೆ. ಹಸು ಹಸು.
ಹಸುಗಳು ಎರಡು, ಅವಕ್ಕೂ ಗಾಯ ಆಗ.
ಇದು
ಯಾರೋ ಗೊತ್ತಿಲ್ಲ, ನೈಟ್ ಮಲ್ಕೊಂಡು ಹಾಕಿದ್ದು, ಯಾರು ಅಬ್ಸರ್ವ್ ಆಗ್ತದೆ.
ಅಲ್ಲ, ಯಾರ ಮೇಲೆ ಅನುಮಾನ ಇದೆಯಾ?
ಅನುಮಾನ ಇರೋದ್ರು ಹೇಳಿದ್ರೆ ಅವರು ಯಾರು ಕೇಳ್ತಾರೆ?
ಅಲ್ಲ, ಅನುಮಾನ ಇದ್ದರೆ ಯಾರನ್ನ?
ನಮ್ಗೆ ಯಾರ ಮೇಲೆ ಇಲ್ಲ ಅನುಮಾನ.
ಹೌದಾ?